JEETH MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.
ಮೂರನೇ ಶ್ರಾವಣ ಸೋಮವಾರದ ಮಹತ್ವ ಏನು ಅಂತ ಹೇಳಿ ಗುರುಜಿ.
ಲೋಕ ಕಲ್ಯಾಣಕ್ಕೆ, ಮಾನವ ಒಂದು ಜನಾಂಗಕ್ಕೆ ಎಲ್ಲರಿಗೂ ಕೂಡ ಒಳಿತಾಗಲಿ, ಜ್ಞಾನವನ್ನು ಪ್ರಸಾರ ಮಾಡೋಣ, ಒಳ್ಳೆಯದನ್ನು ಹಂಚೋಣ ಅಂತ ಹೇಳಿ ಋಷಿಮುನಿಗಳು ನಿರ್ಧಾರ ಮಾಡಿ ಲಕ್ಷಾಂತರ ಕೋಟ್ಯಾಂತರ ಸಂಖ್ಯೆಯಲ್ಲಿ ತಪಸ್ಸು ಮಾಡಿದಂತಹ ದಿನ ಈ ಶ್ರಾವಣ ಸೋಮವಾರದ ಮೂರನೇ ಶ್ರಾವಣ ಸೋಮವಾರದ ದಿನ.
ಶಿವನನ್ನ ಸಂಹಾರಕ ಅಂತ ಹೇಳ್ತಾರೆ, ಯಾಕಾಗಿ ಗುರುಜಿ ಹಾಗೆ?
ಅರಿಷಡ್ ವರ್ಗ ಏನಿದೆ, ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ, ಒಂದು ದ್ವೇಷ, ಅಸೂಯೆ, ಈ ಥರದ್ದೇನಿದೆಯಲ್ಲ ಲೌಕಿಕ ಜೀವನದಲ್ಲಿ ಅಸುರಿತನ, ಒಂದು ರಾಕ್ಷಸತನ, ಅದರ ಸಂಹಾರಕ ಶಿವ. ಈ ಮೂರನೇ ಶ್ರಾವಣ ಸೋಮವಾರ ಮಹಾಮೃತ್ಯುಂಜಯ ಮಂತ್ರ ಪಠನೆ ಮಾಡ್ತಾರೋ ಅವರಿಗೆ ಅಪಘಾತದ ಭಯ ಇರೋದಿಲ್ಲ. ಯಾರು ನಿಮಗೆ ಈ ರಹಸ್ಯ ಹೇಳ್ಕೊಟ್ಟಿರಲ್ಲ.
ಹೌದು.
ಮೂರನೇ ಶ್ರಾವಣ ಸೋಮವಾರ ಯಾರು ದಕ್ಷಿಣಾಮೂರ್ತಿಯನ್ನ ಪೂಜೆ ಮಾಡ್ತಾರೋ ಅವರ ಜೀವನದಲ್ಲಿ ಸದಾ ಗೆಲುವು.
ನಮಸ್ಕಾರ ವೀಕ್ಷಕರೇ, jeeth media network ಅರ್ಪಿಸುವ ಮೂರನೇ ಶ್ರಾವಣ ಸೋಮವಾರದ ವಿಶೇಷವಾದ ಪಾಡ್ಕಾಸ್ಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ಈಗ Shravan Mass ನಡೀತಾ ಇದೆ. ಇದು ಇನ್ನೇನು ಮೂರನೇ ಶ್ರಾವಣ ಸೋಮವಾರ ಶುರು ಕೂಡ ಬರುತ್ತೆ. ಕಳೆದ ಬಾರಿ ನಾವು ಕಳೆದ ಸಂಚಿಕೆಯಲ್ಲಿ ಮೊದಲನೇ ಶ್ರಾವಣ ಸೋಮವಾರ, ಎರಡನೇ ಶ್ರಾವಣ ಸೋಮವಾರ ಏನು ಮಾಡಬೇಕು, ಏನು ಮಾಡಬಾರ್ದು ಅದರ ಮಹತ್ವವನ್ನು ತಿಳಿಸ್ಕೊಟ್ವಿ. ಹಾಗೆ ಈ ಒಂದು ವಿಶೇಷವಾದ ಪಾಡ್ಕಾಸ್ಟ್ನಲ್ಲಿ ಮೂರನೇ ಶ್ರಾವಣ ಸೋಮವಾರ ಏನು ಮಾಡಬೇಕು, ಏನು ಮಾಡಬಾರ್ದು ಇದರ ಮಹತ್ವವನ್ನು ತಿಳಿಸ್ಕೊಡ್ತೀವಿ. ಇದೆಲ್ಲದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮಃ ಶಿವಾಯ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರುವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಓಂ ಓಂ ಝೂಂ ಸಹ.
ಗುರುಜಿ, ಮೊದಲನೇದಾಗಿ ಈ ಮೂರನೇ ಶ್ರಾವಣ ಸೋಮವಾರದ ಮಹತ್ವ ಏನು ಅಂತ ಹೇಳಿ ಗುರುಜಿ.
ಈಗ ಆಲ್ರೆಡಿ ನಾವು ಮೊದಲನೆಯ ಶ್ರಾವಣ ಸೋಮವಾರ, ಎರಡನೆಯ ಶ್ರಾವಣ ಸೋಮವಾರದ ಸಂಚಿಕೆ ಪಾಡ್ಕಾಸ್ಟನ್ನು ಮಾಡಿದ್ದೀವಿ.
ಹೌದು.
ವೀಕ್ಷಕರಿಂದ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ.
ಹೌದು.
ಕಮೆಂಟಲ್ಲೂ ನಾವು ನೋಡಬಹುದು, ಗುರುಗಳೇ ನಮಗೆ ಶ್ರಾವಣ ಸೋಮವಾರ ಅಂದರೆ ಏನು, ಅದರ ಒಂದು ವಿಶೇಷವಾದಂತಹ ಮಹತ್ವ, ಪೌರಾಣಿಕ ಹಿನ್ನೆಲೆ ಎಲ್ಲ ತುಂಬ ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಿ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ವೀಕ್ಷಕ ಬಂಧುಗಳಿಗೆ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀವಿ. ಅದೇ ಒಂದು ಖುಷಿಯಲ್ಲಿ ಮೂರನೇ ಶ್ರಾವಣ ಸೋಮವಾರ ಕೂಡ ನಾವು ಈಗ ಪ್ರೆಸೆಂಟ್ ಮಾಡಕ್ಕೆ ಹೊರಟಿದ್ದೀವಿ. ಮೂರನೆಯ ಶ್ರಾವಣ ಸೋಮವಾರ ಏನು ಅಂತಂದರೆ ವಿಶೇಷತೆ, ಇದರ ಪೌರಾಣಿಕ ಐತಿಹ್ಯ ಮತ್ತು ಹಿನ್ನೆಲೆ ಏನು ಅಂತಂದರೆ, ಲಕ್ಷಾಂತರ ಸಂಖ್ಯೆಯಲ್ಲಿ ಋಷಿಮುನಿಗಳು ತಪಸ್ಸನ್ನು ಆಚರಿಸಿದ್ರಂತೆ, ತಪಸ್ಸನ್ನು ಮಾಡಿದ್ರಂತೆ ಈಶ್ವರನನ್ನು ಕುರಿತು. ಯಾವುದಕ್ಕೆ? ಜ್ಞಾನಕ್ಕೋಸ್ಕರ.
ಟು ಅಟೇನ್ ನಾಲೆಜ್, ಡಿವೈನಿಟಿ, ದೈವತ್ವ ಮತ್ತು ಒಂದು ಜ್ಞಾನವನ್ನು. ನೋಡಿ, ಜ್ಞಾನ ಅಂದರೆ ಒಂದು ಬೆಳಕು ಅಂತ ಹೇಳ್ತಾರೆ.
ಹೌದು.
ಈಗ ದೀಪದಿಂದ ದೀಪ ಬೆಳಗಿದರೆ ಅಂಧಕಾರದ ನಾಶ ಅಂತ ಹೇಳ್ತಾರೆ.
ಹೌದು.
ಕತ್ತಲೆ ನಾಶ ಆಗುತ್ತೆ, ಬೆಳಕು ಜ್ಯೋತಿ. ತುಂಬ ಕತ್ತಲಿರುತ್ತೆ, ಅಲ್ಲಿ ನಾವೊಂದು ದೀಪವನ್ನು ಬೆಳಗಿಸಿದ್ರೆ ಒಂದು ಏನೋ ರೇ ಆಫ್ ಹೋಪ್ ಅಂತ ಹೇಳ್ತೀವಿ, ಏನೋ ಒಂದು ಭರವಸೆಯ ಬೆಳಕು ಅಂತ ಹೇಳ್ತೀವಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಅದನ್ನು ಹೇಳ್ತಾರಲ್ಲ, ಮುಳುಗೋವರೆಗೆ ಒಂದು ಹುಲ್ಲು ಕಡ್ಡಿ ಆಸರೆ ಆಯಿತು ಅಂತ ಹೇಳಿ.
ಹೌದು.
ಹಾಗೆ ಲೋಕ ಕಲ್ಯಾಣಕ್ಕೆ, ಲೋಕದ ಒಂದು ಮಾನವ ಒಂದು ಜನಾಂಗಕ್ಕೆ ಎಲ್ಲರಿಗೂ ಕೂಡ ಒಳಿತಾಗಲಿ, ಜ್ಞಾನವನ್ನು ಪ್ರಸಾರ ಮಾಡೋಣ, ಒಳ್ಳೆಯದನ್ನು ಹಂಚೋಣ ಅಂತ ಹೇಳಿ ಋಷಿಮುನಿಗಳು ನಿರ್ಧಾರ ಮಾಡಿ ಲಕ್ಷಾಂತರ ಕೋಟ್ಯಾಂತರ ಸಂಖ್ಯೆಯಲ್ಲಿ ತಪಸ್ಸು ಮಾಡಿದಂತಹ ದಿನ ಈ ಶ್ರಾವಣ ಸೋಮವಾರದ ಮೂರನೇ ಶ್ರಾವಣ ಸೋಮವಾರದ ದಿನ.
ಓಕೆ.
ಅದರ ವಿಶೇಷತೆ ಇದರ ಬಗ್ಗೆ ಮುಂದೆ ವಿಸ್ತಾರವಾಗಿ ನಾವು ಮಾತಾಡ್ತಾ ಹೋಗೋಣ.
ಓಕೆ. ಶಿವನನ್ನ ಸಂಹಾರಕ ಅಂತ ಹೇಳ್ತಾರೆ, ಯಾಕಾಗಿ ಗುರುಜಿ ಹಾಗೆ ಅಂತ?
ನೋಡಿ, ಇಲ್ಲಿ ತುಂಬ ಅಂದರೆ ತುಂಬ ಟ್ರಿಕ್ಕಿ ಆದಂಥ ಒಂದು ಕ್ವಶನ್ ಇದು, ಸಂಹಾರಕ ಅಂತ ಹೇಳಿ. ಈಗ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ಯಾರು? ಬ್ರಹ್ಮ.
ಹೌದು.
ಆಮೇಲೆ ಅದನ್ನು ಹೇಳ್ತಾರಲ್ಲ, ಸೃಷ್ಟಿ, ಸ್ಥಿತಿ ಮತ್ತು ಲಯ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೃಷ್ಟಿ ಆಯಿತು ಬ್ರಹ್ಮಾಂಡ, ಅದನ್ನು ಪಾಲನೆ ಮಾಡುವಂತಹ ಜವಾಬ್ದಾರಿ ಶ್ರೀಮನ್ನಾರಾಯಣ ತಗೋತಾರೆ, ಪಾಲನೆ ಮಾಡ್ತಾ ಹೋಗ್ತಾ ಇದ್ದಾರೆ, ನಮ್ಮನ್ನೆಲ್ಲ ಸಲುತ್ತಾ ಇದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಹಾಗಾದರೆ ಆ ಬ್ರಹ್ಮಾಂಡ ಸೃಷ್ಟಿ ಆಯಿತು, ಅದನ್ನು ಈಗ ಕಾಪಾಡುವಂತಹ ಜವಾಬ್ದಾರಿ ಶ್ರೀಮನ್ನಾರಾಯಣ ಮಾಡ್ತಾ ಇದ್ದಾರೆ.
ಹ್ಮ್. ಹೌದು.
ಹಾಗಾದರೆ ಕೊನೆಗೆ ಅದು ಡೆಸ್ಟ್ರಾಯ್ ಆಗಬೇಕಲ್ಲ, ಆಮೇಲೆ ಸಂಹಾರ ಆಗಬೇಕಲ್ಲ, ಅದು ಯಾರಿಗೆ?
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಶಿವನಿಗೆ ಬಂತು ಜವಾಬ್ದಾರಿ.
ಹೌದು.
ಅದು ನಿಮ್ಗೇನು ಅನ್ಸುತ್ತೆ? ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನಿಮ್ಮ ಒಂದು ಯೋಚನೆ ಹೇಗೆ ಹೋಗುತ್ತೆ ಅಂದರೆ, ಅದನ್ನು ರಿಯಲಿಸ್ಟಿಕ್ ಆಗಿ ಅದು ಪ್ರಳಯ, ಆಮೇಲೆ ಅದನ್ನು ನಿರ್ನಾಮ ಆಗುತ್ತಾ ಅಥವಾ ಹೇಗೆ ಅನ್ಸುತ್ತೆ? ಅದಕ್ಕೆ ಉತ್ತರ ಇದೆ, ನಾನು ಹೇಳ್ತೀನಿ.
ನನಗೆ ಆದಿನೂ ಶಿವ ಅಂತ್ಯನೂ ಶಿವ ಅಂತ ಅನಿಸ್ತಾ ಇದೆ.
<laughs> ಹೌದು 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 ಹೌದು.
ಹ್ಮ್ ಹ್ಮ್ ಹ್ಮ್.
ಹಾಂ, ಇಲ್ಲಿ ನೋಡಿ ಹೇಗೆ ಹೇಳಿದ್ದಾರೆ ಅಂತಂದರೆ, ಸಂಹಾರಕ ಅಂತಂದರೆ ಆ ರೀತಿಯ ಸಂಹಾರಕ ಅಲ್ಲ ಶಿವ.
ಹ್ಮ್ ಹ್ಮ್ ಹ್ಮ್.
ನಮ್ಮೊಳಗಿರುವಂತಹ ಅರಿಷಡ್ ವರ್ಗ ಏನಿದೆ, ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ, ಒಂದು ದ್ವೇಷ, ಅಸೂಯೆ, ಈ ಥರದ್ದೇನಿದೆಯಲ್ಲ ಲೌಕಿಕ ಜೀವನದಲ್ಲಿ.
ಹ್ಮ್
ಯಾಕೆಂದ್ರೆ ನಾವು ಬ್ರಹ್ಮಾಂಡ ಬಿಟ್ಟು ಇಲ್ಲ, ಬ್ರಹ್ಮಾಂಡದಲ್ಲೇ ಇದ್ದೀವಿ, ಭೂಮಿ ಮೇಲೆ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಆ ಎಲ್ಲ ಕೋಪ, ತಾಪ, ಕೆಟ್ಟದ್ದೇನಿದೆಯಲ್ಲ, ಅಸುರೀತನ, ಒಂದು ರಾಕ್ಷಸತನ, ಅದರ ಸಂಹಾರಕ ಶಿವ.
ಹ್ಮ್ ಹ್ಮ್ ಹ್ಮ್. ಕೆಟ್ಟದನ್ನ ನಾಶ ಮಾಡುವಂಥದ್ದು ಶಿವನ.
ಕೆಟ್ಟದ್ದನ್ನು ನಾಶ ಮಾಡುವಂಥದ್ದು.
ಓಕೆ.
ನಮ್ಮೊಳಗಿರುವಂಥ ದ್ವೇಷ, ನಮ್ಮೊಳಗಿರುವಂಥ ಅಸೂಯೆ, ನಮ್ಮೊಳಗೆ ಇರುವಂಥ ಅಸುರಿತನ ಎಲ್ಲವನ್ನ ನಾಶ ಮಾಡುವಂಥವನು ಶಿವ.
ಹ್ಮ್
ಹಾಗಾಗಿ ಈ ಒಂದು ಮೂರನೆಯ ಶ್ರಾವಣ ಸೋಮವಾರದಂದು ಅವುಗಳ ಬಗ್ಗೆ ಹೆಚ್ಚು ಫೋಕಸ್ ಮಾಡಿ ನಾವು ಶಿವನಲ್ಲಿ ಪ್ರಾರ್ಥನೆ ಧ್ಯಾನ ಮಾಡಿದಾಗ ನೀವು ಲಿಟ್ರಲಿ ಫೀಲ್ ಮಾಡ್ತೀರಾ, ಭಗವಂತ ನಾನು ಯಾರಿಗೂ ಕೆಟ್ಟದ್ದನ್ನು ಮಾಡೋದಿಲ್ಲ, ಯಾರಿಗೂ ಕೆಟ್ಟದ್ದನ್ನು ಬಯಸೋದಿಲ್ಲ, ನನಗೆ ಬೇರೆಯವರಿಂದ ಕೆಟ್ಟದ್ದಾಗಬಾರ್ದು, ಬೇರೆಯವರಿಂದ ನನಗೆ ತೊಂದರೆ ಆಗಬಾರ್ದು. ಈ ರೀತಿಯಾಗಿ ಮಾಡಿದಾಗ ಶಿವ ನಿಮಗೆ ಲಿಟ್ರಲಿ 100ಗೆ 1000% ನಿಮಗೇನಾದರೂ ಶತ್ರು ಕಾಟ ಇದ್ದರೆ ಅಥವಾ ನಿಮ್ಮಲ್ಲಿ ದ್ವೇಷ, ಅಸೂಯೆ ಭಾವನೆ ಕೆಟ್ಟದ್ದೇನಾದರೂ ಇದ್ದರೆ ಅದನ್ನು ಫ್ಲಶ್ ಮಾಡಿ ಹೊರಗಡೆ ಕಳಿಸುವಂಥದ್ದು, ಡೆಟಾಕ್ಸ್ ಮಾಡುವಂಥದ್ದು, ನಿಮ್ಮನ್ನು ಪರಿಪೂರ್ಣವಾಗಿ ಶುದ್ಧವಾಗಿ ಆಧ್ಯಾತ್ಮದ ದಾರಿಯಲ್ಲಿ ನಡೆಸುವಂಥದ್ದು. ನೀವು ಡೆಟಾಕ್ಸ್ ಆದರೆ ಪರಿಪೂರ್ಣ ಆಧ್ಯಾತ್ಮ ದಾರಿಯಲ್ಲಿ ನಡೀತಾ ಇದ್ದರೆ ಶಿವ ನಮ್ಮ ಒಳಗಿರುವಂತಹ ಅಸುರಿ ಭಾವನೆ, ದ್ವೇಷ, ಅಸೂಯೆ ಅದನ್ನು ಸಂಹಾರ ಮಾಡಿದಾಗ ಆಯ್ತಲ್ಲ ಏಳಿಗೆ ಅಭಿವೃದ್ಧಿ ಬಂತಲ್ಲ, ಲಕ್ಷ್ಮೀ ಪ್ರಾಪ್ತಿ.
ಹೌದು,
ನೋಡಿ, ಲಕ್ಷ್ಮೀ ಪ್ರಾಪ್ತಿ ಅಂತ ಬಂದಾಗ ನಾನಿಲ್ಲಿ ಸ್ವತಃ ಇದನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ಹೌದು, ಶ್ರೀಚಕ್ರ.
ಶ್ರೀಚಕ್ರ ಇದರಲ್ಲಿ ದೈವತ್ವ ಇದೆ, ಶಿವನ ಅಂಶ ಇದೆ.
ಹೌದು.
ಯಾಕೆಂದ್ರೆ ನೋಡಿ, 5 4 9 ಸಂಗಮ ಶಿವ ಮತ್ತು ಶಕ್ತಿಯ ಪ್ರತೀಕ. ಆ ಶಿವನ ಶಕ್ತಿ ಇದೆ, ಆದಿಶಕ್ತಿಯ ಶಕ್ತಿ ಇದೆ. ಯಾಕೆಂದ್ರೆ ಇದನ್ನ ದುರ್ಗಾಮಾತೆ ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿರುವಂಥದ್ದು. ಇಂತಹ ಒಂದು ಅದ್ಭುತವಾದಂತಹ ದೈವಿ ಶಕ್ತಿಯನ್ನ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿರುವಂತಹ ಸದಸ್ಯರ ಮೈ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ನೆಗೆಟಿವಿಟಿ ಆಗಲಿ, ದ್ವೇಷ, ಅಸೂಯೆ, ನೆಗೆಟಿವ್ ಯಾವುದೂ ಇರೋದಿಲ್ಲ. ಸಾಕ್ಷಾತ್ ಲಕ್ಷ್ಮೀ ಶ್ರೀಚಕ್ರವನ್ನು ಯಂತ್ರವನ್ನು ಯಾರು ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೋ ಕಾಲ ಕಾಲಕ್ಕೂ ಅವರು ಮನೆಯಲ್ಲಿ ಏಳಿಗೆ ಅಭಿವೃದ್ಧಿ.
ಓಕೆ.
ಸಾಲ ಅನ್ನೋದು ಅವರ ಜೀವನದಲ್ಲಿ ಇರೋದಿಲ್ಲ, ಅವರ ಜೀವನದ ಡಿಕ್ಷನರಿಯಿಂದ ಕಿತ್ತಾಕಿಬಿಡುತ್ತೆ. ಸೋಲು ಅನ್ನೋದಿರೋದಿಲ್ಲ. ಬಹಳ ಒಳ್ಳೆಯ ಒಂದು ಯಂತ್ರ ಇದು. ಇದನ್ನು ನಮ್ಮ ವೀಕ್ಷಕರಿಗೆ ನಾನು ಸಜೆಸ್ಟ್ ಮಾಡ್ತೀನಿ. ಇದನ್ನು ಅವರು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಲಿ.
ಹೌದು.
ನೋಡಿ, ಅವರು ಬಾಳಲ್ಲಿ ಎಂತಹ ಬಂಗಾರ ಸುವರ್ಣ ಸೃಷ್ಟಿಯಾಗುತ್ತೆ ಅಂತ.
ಇನ್ನು ಯಾರಿಗೆಲ್ಲ ಈ ಒಂದು ಶ್ರೀಚಕ್ರ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ನೀವು ಆ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಸಾಕು, ಅವ್ರು ನಿಮಗೆಲ್ಲ ಡೀಟೇಲ್ಸನ್ನು ಕೊಡ್ತಾರೆ.
ಹೌದು,
ಒಂದು 45 ಡೇಸಲ್ಲಿ ಪೂಜೆ ಮಾಡಿದ ನಂತರ ಅದು ನಿಮ್ಮ ಮನೆಗೆ ಕೂಡ ತಲುಪುತ್ತೆ.
ತಲುಪುವ ವ್ಯವಸ್ಥೆ ಆಗುತ್ತೆ.
ಹೌದು.
ಹೌದು ಹೌದು
ಇನ್ನು ಗುರುಜಿ, ಶ್ರಾವಣ ಸೋಮವಾರದ ಬಗ್ಗೆ ಹೇಳ್ತಾ ಇದ್ರು, ಈ ಶಿವನ ಬಗ್ಗೆ ಹೇಳ್ತಾ ಇದ್ರು. ಇನ್ನು ಶಿವನೇ ಮೊದಲ ಗುರು ಅಂತ ಹೇಳ್ತಾರೆ, ಇದು ಯಾಕಾಗಿ ಗುರುಜಿ?
ಹೌದು ಹೌದು. ಈಗ ನಾನು ಹೇಳಿದೆ, ಈ ಶ್ರಾವಣ ಸೋಮವಾರ, ಮೂರನೇ ಶ್ರಾವಣ ಸೋಮವಾರ ಏನಿದೆ, ಅವತ್ತಿನ ದಿನ ಕೋಟ್ಯಾಂತರ ಲಕ್ಷಾಂತರ ಸಂಖ್ಯೆಯಲ್ಲಿ ಋಷಿಮುನಿಗಳು ತಪಸ್ಸು ಮಾಡಿದ್ರು ಜ್ಞಾನವನ್ನು ಪಡೆಯೋದಕ್ಕೆ, ಜಗತ್ತಿಗೆ ಹಂಚೋದಕ್ಕೆ ಅಂತ ಹೇಳಿ. ಮೊನ್ನೆ ಗುರುಪೂರ್ಣಿಮೆಯನ್ನು ನಾವು ಆಚರಣೆ ಮಾಡಿದ್ವಿ.
ಹೌದು ಹೌದು.
ಆ ಗುರುಪೂರ್ಣಿಮೆಯನ್ನು ಆಚರಣೆ ಮಾಡಿದ್ವಿ. ವೇದವ್ಯಾಸ ಮಹರ್ಷಿಗಳ ಜನ್ಮದಿನ ಅಂತ ಕೂಡ ಆಚರಣೆ ಮಾಡಿದ್ವಿ. ಇದರಲ್ಲಿ ನೋಡಿ, ನಾನು ಕೆಲವೊಂದು ರಹಸ್ಯಗಳನ್ನು ರಿವೀಲ್ ಮಾಡ್ತಾ ಹೋಗ್ತೀನಿ, ಇದು ಯಾರಿಗೂ ಗೊತ್ತಿಲ್ಲ.
ವೇದವ್ಯಾಸ ಮಹರ್ಷಿಗಳು ಶ್ರೀಮನ್ನಾರಾಯಣನ ಒಂದು ಅಂಶ, ಸಾಕ್ಷಾತ್ ನಾರಾಯಣನೇ ವೇದವ್ಯಾಸ ಮಹರ್ಷಿಗಳು.
ಹ್ಮ್ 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 ಹ್ಮ್.
ವೇದವ್ಯಾಸ ಮಹರ್ಷಿಗಳು 4 ವೇದಗಳನ್ನು ಡಿವೈಡ್ ಮಾಡಿದರು, ಮಹಾಭಾರತವನ್ನು ಬರೆಸಿದ್ರು ಗಣೇಶನ ಹತ್ತಿರ.
ಹೌದು. ಹ್ಮ್. ಹೌದು.
ಇದೆಲ್ಲ ನೋಡಿ ಎಂತಹ ಚಮತ್ಕಾರ. ಅದಕ್ಕಿಂತ ಇನ್ನೂ ಒಂದು ರಹಸ್ಯ ಒಂದೇನಿದೆ ಅಂತಂದರೆ, ಈ ಗುರುಪೂರ್ಣಿಮೆ ಅಂತ ಬಂದಾಗ ಮೊದಲ ಗುರು, ಆದಿ ಗುರು ಅಂತ ಏನು ಶಿವನನ್ನು ನೋಡಿರ್ತೀರಿ ನೀವು ತಪಸ್ಸಿನ ಭಂಗಿಯಲ್ಲಿ.
ಹ್ಮ್.
ಶಿವನನ್ನ ತಪಸ್ಸಿಗೆ ಭಂಗ ಮಾಡಿಬಿಟ್ರೆ ಸಾಕು, ಏನಾಗತ್ತೆ?
ಮೂರನೇ ಕಣ್ ಬಿಟ್ಟ ಹಾಗೆ.
ಮೂರನೇ ಕಣ್ಣು ಓಪನ್, ಎದುರುಗಡೆ ಇರೋರು ಭಸ್ಮ.
ಹೌದು. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಶಿವನನ್ನ ಎಷ್ಟೇ ಸಮಸ್ಯೆಗಳು ಬಂದಾಗ ನೀವು ಕೇಳಿರ್ತೀರಾ, ಸಿನಿಮಾಗಳಲ್ಲಿ ನೋಡಿರ್ತೀರಿ, ಧಾರಾವಾಹಿಗಳಲ್ಲಿ ಓದಿರ್ತೀರಾ, ಏನೇ ಸಮಸ್ಯೆ ಬಂದರೂ ದೇವಗಣ ಎಲ್ಲ ಕೂಡ ಶಿವನ ಹತ್ರ ಬಂದು ಒಂದು ಸೊಲ್ಯೂಷನ್ ಕೇಳೋದಕ್ಕೆ ಹಾತೊರಿತಾ ಇರುತ್ತೆ.
ಹೌದು. ಹೌದು.
ಆದರೆ ಶಿವನನ್ನ ತಪಸ್ಸಿನಿಂದ ಎಬ್ಸೋರು ಯಾರು?
ಆ ಒಂದು ಧೈರ್ಯ ಯಾರು ಮಾಡಕ್.
ಯಾರಿಗೂ ಇರೋದಿಲ್ಲ.
ಹೌದು.
ಅಲ್ಲಿ ಒಂದು ಲೇಯರ್ ನಾವು ಅರ್ಥ ಮಾಡ್ಕೋಬೇಕು.
ಹೌದು.
ಶಿವ ತಪಸ್ಸಿನಲ್ಲಿ ನಿರತ ಆಗಿರುವಂಥದ್ದು ಜ್ಞಾನವನ್ನು ಅಳೆದು ಅಗೆದು ತೆಗೆದು ಆ ಒಂದು ಜ್ಞಾನ ಸಾಗರ ಏನಿದೆ, ಕ್ಷೀರಸಾಗರ ಅಂತ ಏನು ಹೇಳ್ತೀವಿ, ನಾರಾಯಣ ಲಕ್ಷ್ಮಿಗೆ ಅಲ್ಲಿ ಬಹಳ ಪ್ರಿಯ, ಅಲ್ಲಿ ಸಾಕ್ಷಾತ್ ಲಕ್ಷ್ಮೀನಾರಾಯಣ ಇರ್ತಾರೆ.
ಹೌದು.
ಅದೇ ರೀತಿ ಶಿವ ಧ್ಯಾನ ಮಗ್ನ ಧ್ಯಾನಸ್ಥ ಒಂದು ಧ್ಯಾನದಲ್ಲಿದ್ದಾಗ ಯೋಗ ನಿದ್ರೆ ಅಂತ ಹೇಳ್ತೀವಿ.
ಹ್ಮ್.
ಆ ಒಂದು ಅದರ ಬಗ್ಗೆ ಮುಂದೆ ನಾವು ಪಾಡ್ಕಾಸ್ಟ್ ಮಾಡ್ತಾ ಹೋಗೋಣ.
ಹ್ಮ್.
ಧ್ಯಾನ ತುಂಬ ಡೀಪಾಗಿ ಧ್ಯಾನದಲ್ಲಿದ್ದಾಗ
ಹ್ಮ್.
ಜ್ಞಾನ,
ಹ್ಮ್.
ಆ ಜ್ಞಾನವನ್ನೇ ಒಂದು ಬೆಳಕನ್ನು, ಒಂದು ಭಕ್ತಿಯನ್ನು, ನಾವೆಲ್ಲ ಅವರ ಮಕ್ಕಳಲ್ವಾ, ಶಿವನ ಒಂದು ಸಂತತಿ.
ಹೌದು.
ನಾವು ಯಾರನ್ನ ಕೇಳಬೇಕು? ಭೋಲೆಶಂಕರನನ್ನ ಕೇಳಬೇಕು, ಅವರ ಪಾದಚರಣ ಕಮಲಗಳಲ್ಲಿ ಶರಣಾಗಬೇಕು.
ಹೌದು.
ಅದನ್ನು ತೆಗೆದುಕೊಡುವಂಥದ್ದೇ ಈಶ್ವರ ಶಿವ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಏನು ಜಗತ್ತಿನಲ್ಲಿ ಏನೆಲ್ಲ ಸೀಕ್ರೆಟ್ ಇದೆ, ರಹಸ್ಯ ಇದೆ, ಅತಳ ವಿತಳ ಸುತಳ ಪಾತಾಳ 14 ಲೋಕಗಳೇನಿದೆ ಎಲ್ಲ ನಾವು ಬಿಡಿ, ನಾವು ಸಾಸಿವೆ ಕಾಳಿನಷ್ಟು, ನಮಗೇನು ನಾಲೆಜ್ ಇಲ್ಲ, ಏನು ಜ್ಞಾನ ಇಲ್ಲ, ಅಂತಂಥ ವಿಷಯಗಳಿದೆ.
ಹ್ಮ್. ಹ್ಮ್. ಹೌದು. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸಾಕ್ಷಾತ್ ನೋಡ್ತಾ ಇದ್ದೀರಿ ಶ್ರೀಚಕ್ರ, ಇದರ ಡಿಸೈನನ್ನು ಮಾನವನಿಂದ ನಿರ್ಮಾಣ ಮಾಡೋಕ್ಕಾಗೋದಿಲ್ಲ, ಎಷ್ಟೊಂದು ರಹಸ್ಯಗಳು ಅಡಗಿದೆ ಇದರಲ್ಲಿ.
ಹೌದು.
ಇದು ಒಂದಂಶ ಮಾತ್ರ.
ಹ್ಮ್.
ಇಂಥ ಎಷ್ಟೋ ಅಂಶಗಳನ್ನು ಈಶ್ವರ ನಮ್ಮ ಲೋಕ ಕಲ್ಯಾಣಕ್ಕಾಗಿ ತೆಗೆದುಕೊಡೋದ್ರಿಂದ, ಜ್ಞಾನವನ್ನು ಹಂಚೋದ್ರಿಂದ, ಋಷಿ, ಯಾಕೆಂದರೆ ನೆಕ್ಸ್ಟ್ ಲೆವೆಲಲ್ಲಿ ಬರುವಂಥದ್ದು ಋಷಿಮುನಿಗಳು, ಸಪ್ತ ಋಷಿಗಳು ಆ ಥರ ಎಲ್ಲ ಇರ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಆ ಋಷಿಗಳಿಗೆ, ಮುನಿಗಳಿಗೆ ಶಿವ ಬೋಧನೆಯನ್ನು ಮಾಡುವಂಥದ್ದು, ಇದು ಹೀಗಿದೆ, ಇದು ಹೀಗಿದೆ ಅಂತ ಹೇಳಿ ಆ ಜ್ಞಾನ ಪ್ರಸಾರ ಆಗಿ ಆಗಿ ಮನುಷ್ಯರ ಹತ್ತಿರ ಬರುವಂಥದ್ರಿಂದ ಈಶ್ವರನಿಗೆ ನಾವು ಯೋಗಿ ಆದಿಗುರು ಅಂತ ಹೇಳ್ತೀವಿ, ಮೊದಲನೆಯ ಗುರು ಅಂತ ಹೇಳ್ತೀವಿ ಈಶ್ವರನಿಗೆ.
ಹೌದು. ಹ್ಮ್ ಹ್ಮ್. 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 ಓಕೆ. ಇನ್ನು ಗುರುಜಿ, ಇನ್ನು ಮೂರನೇ ಶ್ರಾವಣ ಸೋಮವಾರ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ವೀಕ್ಷಕರಿಗೆ ತಿಳಿಸ್ಕೊಡಿ ಗುರುಜಿ.
ಹೌದು ಹೌದು ಹೌದು. ನಮ್ಮ ವೀಕ್ಷಕರು ಕುತೂಹಲದಿಂದ ಕಾಯ್ತಾ ಇರ್ತಾರೆ, ಸಿಂಪಲ್ ರೆಮಿಡಿ ಏನು ಹೇಳ್ತಾರೆ ಗುರುಗಳು ಅಂತ ಹೇಳಿ.
ಹೌದು. ಹೌದು.
ಅದರ ಬಗ್ಗೆ ನಾವು ಗಮನ ಹರಿಸೋಣ.
ಹ್ಮ್.
ಮೂರನೆಯ ಶ್ರಾವಣ ಸೋಮವಾರದಲ್ಲಿ ವಿಶೇಷವಾಗಿ ನಾವು ಈಶ್ವರನಲ್ಲಿ ಏನನ್ನ ಕೇಳ್ಕೋಬೇಕು ಅಂತಂದರೆ, ಜ್ಞಾನವನ್ನು ಕೊಡು, ಅಂಧಕಾರವನ್ನು ತೊಲಗಿಸು, ಬೆಳಕನ್ನು ಕೊಡು ಅಂತ ಹೇಳಿ.
ಹ್ಮ್ ಹ್ಮ್ ಓಕೆ.
ಈಗ ನೋಡಿ, ಯಾವುದೇ ಕೆಲಸ ನಾವು ಮಾಡಕ್ಕೆ ಹೊರಟಾಗ ನಮ್ಮಲ್ಲಿ ಕಾನ್ಫ್ಲಿಕ್ಟ್ ಇರಬಾರ್ದು, ದ್ವಂದ್ವ ಇರಬಾರ್ದು.
ಹೌದು.
ಈ ಕೆಲಸ ಮಾಡಿದರೆ ನನಗೆ ಜಯ ಸಿಗುತ್ತಾ, ಈ ಕೆಲಸ ಮಾಡಿದರೆ ನನಗೆ ಸೋಲಾಗುತ್ತಾ, ನೆಗೆಟಿವ್ ಫೀಲಿಂಗ್ ಇರಬಾರ್ದು.
ಹ್ಮ್
ನೀವು ಕಾನ್ಫಿಡೆಂಟಾಗಿ ಹೆಜ್ಜೆ ಇಟ್ಟು ಮುಂದೆ ಕೆಲಸ ಮಾಡಲಿಲ್ಲ ಅಂದರೆ ನೀವು ಮಾಡೋ ಕೆಲಸದಲ್ಲಿ ಜಯ ಆಗುತ್ತಾ ಸೋಲಾಗುತ್ತಾ?
ಹ್ಮ್ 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 ಕಾನ್ಫಿಡೆನ್ಸ್ ಇಲ್ಲ ಅಂದರೆ ಸೋಲಾಗುತ್ತೆ.
ಏನಾಗುತ್ತೆ? ಸೋಲಾಗುತ್ತೆ.
ಹಾ.
ಹಾಗಾಗಿ ನಾವು ಈ ಮೂರನೇ ಶ್ರಾವಣ ಸೋಮವಾರ ಈಶ್ವರನಲ್ಲಿ ಕೇಳ್ಕೋಬೇಕು, ಮುಂದೆ ಬರುವಂತಹ 365 ದಿನ ಕೂಡ ನನಗೆ ಜ್ಞಾನದ ಒಂದು ಭಕ್ತಿ ಸಾಗರವನ್ನು ನನ್ನ ಮೇಲೆ ಹರಿಸು, ಆಶೀರ್ವಾದ ಮಾಡು.
ಹ್ಮ್ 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 ಹ್ಮ್
ಜ್ಞಾನ ಇದ್ದಾಗ ಅಜ್ಞಾನಕ್ಕೆ ಜಾಗ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಜ್ಞಾನ ಇದ್ದಲ್ಲಿ ಜಯ, ಜ್ಞಾನ ಇದ್ದಲ್ಲಿ ವಿಜಯ, ಜ್ಞಾನ ಇದ್ದಲ್ಲಿ ಗೆಲುವು.
ಹ್ಮ್ ಹ್ಮ್ ಹೌದು.
ಹಾಗೆ ಲಕ್ಷ್ಮೀ ಪ್ರಾಪ್ತಿ ಕೂಡ.
ಹ್ಮ್ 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 ಹ್ಮ್
ಹಾಗಾಗಿ ಅದನ್ನು ಕೇಳಬೇಕು. ಈಶ್ವರನನ್ನು ವಿಶೇಷವಾಗಿ ದಕ್ಷಿಣಾಮೂರ್ತಿಯಾಗಿ ಕೂಡ ಪೂಜೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವತ್ತಿನ ಮೂರನೇ ಶ್ರಾವಣ ಸೋಮವಾರ ಯಾರು ನಿಮಗೆ ಈ ರಹಸ್ಯ ಹೇಳ್ಕೊಟ್ಟಿರಲ್ಲ, ಮೂರನೇ ಶ್ರಾವಣ ಸೋಮವಾರ ಯಾರು ದಕ್ಷಿಣಾಮೂರ್ತಿಯನ್ನ ಪೂಜೆ ಮಾಡ್ತಾರೋ ಅವರ ಜೀವನದಲ್ಲಿ ಸದಾ ಗೆಲುವು, ಜೇಬು ಸದಾ ಕಾಸಿನಿಂದ ಹಣಕಾಸಿನಿಂದ ತುಂಬಿರುತ್ತೆ.
ಹೌದು. ಹ್ಮ್ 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 ಹ್ಮ್
ಮೂರನೇ ಶ್ರಾವಣ ಸೋಮವಾರ ನೀವೇನಾದರೂ ದಕ್ಷಿಣಾಮೂರ್ತಿಯನ್ನ ಪೂಜೆ ಮಾಡಿದ್ದೇ ಆದಲ್ಲಿ ನಿಮಗೇನು ಬೇಕು ಹೇಳಿ?
ಹ್ಮ್ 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 ಓಕೆ.
ಸೈಟ್ ಬೇಕಾ, ಮನೆ ಕಟ್ಟಬೇಕಾ, ವಾಹನ ಕೊಂಡ್ಕೊಳ್ಬೇಕಾ, ಸಂತಾನ ಪ್ರಾಪ್ತಿ ಆಗ್ಬೇಕಾ, ಮಕ್ಕಳ ಮಾತು ಕೇಳಬೇಕಾ, ದಾಂಪತ್ಯದಲ್ಲಿ ಹೊಂದಾಣಿಕೆ ಬೇಕಾ, ಉತ್ತಮವಾದಂಥ ವರ ಸಿಗಬೇಕಾ ಮದುವೆಗೆ, ನಿಮ್ಮ ಎಲ್ಲ ವಿಷಯಗಳು ಫುಲ್ಫಿಲ್ ಆಗುತ್ತೆ.
ಓಕೆ. ಹ್ಮ್ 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 ಹ್ಮ್
ಯಾವಾಗ? ಮೂರನೇ ಶ್ರಾವಣ ಸೋಮವಾರ ಯಾರು ಶಿವನ ಅವತಾರವಾದಂಥ ಮತ್ತೊಂದು ರೂಪವಾದಂಥ ದಕ್ಷಿಣಾಮೂರ್ತಿಯನ್ನು ಯಾರು ಪೂಜೆ ಮಾಡ್ತಾರೋ ಅವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಎರಡು ಮಾತಿಲ್ಲ, ಬರೆದಿಟ್ಕೊಳ್ಳಿ.
ಹ್ಮ್ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಈ ವಿಧಿವಿಧಾನ ಇದೆಯಾ ಅಥವಾ ಉಪವಾಸ ಇರಬೇಕಾ ಹೇಗೆ ಅಂತ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಗುರುಜಿ.
ಹೌದು, ನಾವೀಗ ಸಾಮಾನ್ಯವಾಗಿ ಒಂದನೇ ಶ್ರಾವಣ ಸೋಮವಾರ, ಎರಡನೇ ಶ್ರಾವಣ ಸೋಮವಾರ ಏನು ಪೂಜಾ ಕ್ರಮವನ್ನು ನಾನು ಮೊದಲನೆಯ ಶ್ರಾವಣ ಸೋಮವಾರದ ಪಾಡ್ಕಾಸ್ಟ್ನಲ್ಲಿ ಏನು ಹೇಳ್ಕೊಟ್ಟೆ ಅದೇ ಕ್ರಮವನ್ನು ಮುಂದುವರಿಸ್ಕೊಂಡು ಬರಲಿ.
ಹ್ಮ್ ಹ್ಮ್ ಹ್ಮ್
ಉಪವಾಸದಲ್ಲಿ ನಿರ್ಜಲ ಉಪವಾಸ ಅಂತ ಬರುತ್ತೆ, ಇನ್ನೊಂದು ಫಲಾಹಾರ ತಗೊಂಡು ಮಾಡುವಂಥ ಉಪವಾಸ ಬರುತ್ತೆ, ಅದನ್ನು ಮಾಡ್ಕೊಂಡು ಹೋಗಲಿ.
ಹ್ಮ್
ಇನ್ನು ವಿಶೇಷವಾಗಿ ಶಿವನ ಮಂತ್ರ ಓಂ ನಮಃ ಶಿವಾಯ ಮತ್ತು ಮಹಾಮೃತ್ಯುಂಜಯ ಮಂತ್ರ, ಮಹಾಮೃತ್ಯುಂಜಯ ಮಂತ್ರ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಅದನ್ನು ಹೆಚ್ಚು ಹೆಚ್ಚು ಪಠಣೆ ಮಾಡಬೇಕು.
ಹ್ಮ್ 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 ಹ್ಮ್
ಯಾಕೆಂದರೆ ಯಾರಿಗೆ ಮೃತ್ಯು ಭಯ ಕಾಡ್ತಾ ಇದೆ, ಏನೋ ಆಗುತ್ತೆ, ಮನೆ ಸದಸ್ಯರು ಹೊರಗಡೆ ಹೋಗಿದ್ದಾರೆ, ಸುರಕ್ಷಿತವಾಗಿ ವಾಪಸ್ ಬರ್ತಾರಾ ಇಲ್ವೋ, ವಿನಾಕಾರಣ ಟೆನ್ಷನ್ ಆಗ್ತಾ ಇರುತ್ತೆ, ರಾತ್ರಿ ನಿದ್ದೆ ಬರ್ತಾ ಇರೋದಿಲ್ಲ, ಕೆಟ್ಟ ಕೆಟ್ಟ ಕನಸು ಬೀಳ್ತಾ ಇರುತ್ತೆ, ಒಟ್ಟಲ್ಲಿ ಅವರಿಗೆ ಜೀವನದಲ್ಲಿ ನೆಮ್ಮದಿನೇ ಇರೋದಿಲ್ಲ.
ಹ್ಮ್ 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 ಹ್ಮ್
ಹುಣ್ಣಿಮೆ ಅಮಾವಾಸ್ಯೆ ಬಂದರೆ ಭಯ ಭಯ, ಇಂಥದ್ದಕ್ಕೆಲ್ಲ ರಾಮಬಾಣ ಅಂತಂದರೆ ಮಹಾಮೃತ್ಯುಂಜಯ ಮಂತ್ರ.
ಹ್ಮ್ ಹ್ಮ್ ಹ್ಮ್
ಈ ಮೂರನೇ ಒಂದು ಶ್ರಾವಣ ಸೋಮವಾರದಂದು ಯಾರು ಹೆಚ್ಚು ಅಂದರೆ 108 ಇರ್ಬೋದು, 1008 ಇರ್ಬೋದು, ನಿಮಗೆ ಸಮಯ ಇಲ್ಲ ಅಂದರೆ 11 ಬಾರಿ ಆದರೂ ಹೇಳ್ಕೊಳ್ಳಿ. ಇದೆ ಅಂದರೆ 108 ಬಾರಿ ಅಥವಾ 1008 ಬಾರಿ ಈ ಮೂರನೇ ಶ್ರಾವಣ ಸೋಮವಾರ ಮಹಾಮೃತ್ಯುಂಜಯ ಮಂತ್ರ ಪಠನೆ ಮಾಡ್ತಾರೋ ಅವರಿಗೆ ಅಪಘಾತದ ಭಯ ಇರೋದಿಲ್ಲ.
ಓಕೆ. ಹ್ಮ್. ಹ್ಮ್.
ಪದೇ ಪದೇ ಆಕ್ಸಿಡೆಂಟ್ಸ್ ಆಗ್ತಾ ಇರುತ್ತೆ ವಾಹನದಲ್ಲಿ, ಕೈಕಾಲಿಗೇನೋ ಪೆಟ್ಟು ಮಾಡ್ಕೋತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇಂಥ ಎಲ್ಲ ಒಂದು ಅವಘಡಗಳಿಂದ ಅವರು ಪಾರಾಗುವಂಥದ್ದು ಈ ಮಹಾಮೃತ್ಯುಂಜಯ ಮಂತ್ರ ಮೂರನೇ ಶ್ರಾವಣ ಸೋಮವಾರದಂದು ಪಠನೆ ಮಾಡೋದ್ರಿಂದ ಒಳ್ಳೆಯ ಬೆನಿಫಿಟ್ ಅವರಿಗೆ ಸಿಗುತ್ತೆ.
ಹ್ಮ್. ಓಕೆ ಗುರುಜಿ, ಇನ್ನು ಮೂರನೇ ಶ್ರಾವಣ ಸೋಮವಾರದ ರೆಮಿಡೀಸ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಗುರುಜಿ.
ಹಾಂ, ತುಂಬ ಒಳ್ಳೆ ಪ್ರಶ್ನೆ, ನಮ್ಮ ವೀಕ್ಷಕರು ಕಾಯ್ತಾ ಇರ್ತಾರೆ.
ಹೌದು.
ಮೂರನೇ ಶ್ರಾವಣದ ಸೋಮವಾರ
ಹ್ಮ್.
ಒಂದು ಶಿವಾಲಯಕ್ಕೆ ಹೋಗಿ ಕಪ್ಪು ಎಳ್ಳು ಮತ್ತು ಕಪ್ಪು ಉದ್ದು ಇವುಗಳನ್ನು ದಾನ ಮಾಡೋದ್ರಿಂದ ಅವರ ಪಾಪಕರ್ಮಗಳು ನಶಿಸುತ್ತೆ.
ಹ್ಮ್. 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 ಹ್ಮ್.
ಆಮೇಲೆ ಯಾರಾದರೂ ಶತ್ರು ಕಾಟ ಅವರಿಗೆ ಮಾಟ ತಂತ್ರ ಮಂತ್ರ ಏನಾದರೂ ಅವಘಡಗಳನ್ನು ಮಾಡಿಸಿದ್ರೆ ದಿಗ್ಬಂಧನ ಅಂತ ಮಾಡಿಸಿರ್ತಾರೆ.
ಹ್ಮ್. ಹೌದು.
ವ್ಯಾಪಾರಕ್ಕೆ ದಿಗ್ಬಂಧನ ಮಾಡಿಸಿರ್ತಾರೆ, ವ್ಯಾಪಾರ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್.
ನೌಕರಿಗೆ ದಿಗ್ಬಂಧನ ಮಾಡಿಸಿರ್ತಾರೆ, ನೌಕರಿ ಬಿಟ್ಬಿಡ್ಬೇಕು ಇವರು ಅಂತ.
ಹ್ಮ್ ಹ್ಮ್ ಹ್ಮ್.
ಲಕ್ಷ್ಮೀ ದಿಗ್ಬಂಧನ ಮಾಡಿಸಿರ್ತಾರೆ, ಇವ್ರ ಕೈಯಲ್ಲಿ ಹಣ ನಿಲ್ಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್.
ಮಕ್ಕಳ ವಿದ್ಯಾಭ್ಯಾಸಕ್ಕೆ ದಿಗ್ಬಂಧನ ಮಾಡಿಸಿರ್ತಾರೆ, ಇವ್ರ ಮಕ್ಕಳು ಫೇಲ್ ಆಗಲಿ ಅಂತ.
ಹ್ಮ್ ಹ್ಮ್.
ಇಂಥ ಸಕಲ ಎಷ್ಟು ದಿಗ್ಬಂಧನಗಳಿದೆ, ಆ ದಿಗ್ಬಂಧನಗಳನ್ನು ತೊಡೆದು ಹಾಕುವಂಥದ್ದು ಮೂರನೇ ಶ್ರಾವಣ ಸೋಮವಾರ ಯಾರು ಶಿವಾಲಯಕ್ಕೆ ಕಪ್ಪು ಎಳ್ಳು ಮತ್ತು ಕಪ್ಪು ಉದ್ದಿನ ಕಾಳು ಸ್ಕ್ರೀನ್ ಮೇಲೆ ಕೂಡ ಕಾಣಿಸ್ತಾ ಇದೆ, ಅದನ್ನು ದಾನ ಮಾಡೋದ್ರಿಂದ ದಿಗ್ಬಂಧನಗಳು ಮುಕ್ತಿಯಾಗತ್ತೆ, ಜೀವನದಲ್ಲಿ ಏಳಿಗೆ ಆಗತ್ತೆ.
ಹ್ಮ್. ಹ್ಮ್. ಹೌದು. ಓಕೆ ಗುರುಜಿ, ಇನ್ನು ಕಡೆದಾಗಿ ಏನಾದರೂ ಹೇಳೋ ಹಂಗಿದ್ರೆ ಮೂರನೇ ಶ್ರಾವಣ ಸೋಮವಾರದ ಮಹತ್ವದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಕಡೆಯ ಶ್ರಾವಣ ಸೋಮವಾರ ಇನ್ನು ಹೆಚ್ಚಿನ ನಿಮಗೆ ಫಲಾಫಲಗಳು ಬೇಕು ಅಂದರೆ ಅರಳಿ
ಹ್ಮ್.
ಮರದ ಕೆಳಗೆ ಒಂದು ದೀಪವನ್ನು ಬೆಳಗಿ 7 ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ನಿಮ್ಮ ಮನಸ್ಸಿನ ಇಚ್ಛಿತ ಫಲಗಳು ಸಿದ್ಧಿಯಾಗತ್ತೆ.
ಹ್ಮ್. ಓಕೆ.
ನೀವೇನು ಕೇಳ್ಕೋತೀರಾ ಅದು ಸಿದ್ಧಿಯಾಗತ್ತೆ ಅಂತ ಪುರಾಣದಲ್ಲಿ ಐತಿಹ್ಯ ಇದೆ. ಕೊನೆ ಅಂದರೆ ಮೂರನೇ ಶ್ರಾವಣ ಸೋಮವಾರ ಇದನ್ನು ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆ ಆದರೂ ಮಾಡ್ಕೋಬೋದು, ಇಲ್ಲ ಸಂಜೆ 4ರಿಂದ 6 ಗಂಟೆ ಒಳಗಡೆ ಅರಳಿ ಮರದ ಕೆಳಗಡೆ ಹೋಗಿ ಒಂದು ದೀಪವನ್ನು ಬೆಳಗಿ 7 ಪ್ರದಕ್ಷಿಣೆ ಹಾಕಬೇಕು. ಹಾಕಿ ಈಶ್ವರ, ಸಾಕ್ಷಾತ್ ಈಶ್ವರ, ಬ್ರಹ್ಮ ವಿಷ್ಣು ಮಹೇಶ್ವರರ ಒಂದು ಆವಾಸ ಸ್ಥಾನ ಅರಳಿ ಮರದಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಈಶ್ವರನಿಗೆ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇಚ್ಛಿತ ಫಲ ಸಿದ್ಧಿಯಾಗುತ್ತೆ.
ಹ್ಮ್. ಓಕೆ ಗುರುಜಿ, ಮೂರನೇ ಶ್ರಾವಣ ಸೋಮವಾರದ ಬಗ್ಗೆ, ಅದರ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ರಿ. ಧನ್ಯವಾದ ಗುರುಜಿ.
ತುಂಬ ಸಂತೋಷ.
ಇನ್ನು ವೀಕ್ಷಕರೇ, ಮೂರನೇ ಶ್ರಾವಣ ಸೋಮವಾರ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಈ ವಿಶೇಷವಾದ ಪಾಡ್ಕಾಸ್ಟ್ ಕಾರ್ಯಕ್ರಮದಲ್ಲಿ ನೀವು ತಿಳ್ಕೊಂಡ್ರಿ. ಹಾಗೆ ಮುಂದಿನ ವಾರ ಕೂಡ ನಾಲ್ಕನೇ ಶ್ರಾವಣ ಸೋಮವಾರ ಏನು ಮಾಡಬೇಕು, ಏನು ಮಾಡಬಾರ್ದು ಅದರ ಮಹತ್ವವನ್ನು ತಿಳಿಸ್ಕೊಡ್ತೀವಿ. ನೋಡ್ತಾ ಇರಿ jeeth media network. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟನ್ನು ಮಾಡೋದನ್ನು ಮರಿಬೇಡಿ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.